Hi everyone, myself Aruna, Assistant Professor, Department of Economics. ಇವತ್ತು ನಾನು ಮೈಕ್ರೋ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ, ಕೆಸೆಟ್ಗೆ ಅನುಕೂಲವಾಗುವ ರೀತಿಯಲ್ಲಿ. ಯಾವ ಸಿದ್ಧಾಂತ ಅಂದರೆ ಸಮ ಸೀಮಾಂತ ತುಷ್ಟಿಗುಣ ಸಿದ್ಧಾಂತ. ಸಾಮಾನ್ಯವಾಗಿ ಈ ಸಿದ್ಧಾಂತ ಅಂದಾಗ ಸ್ವಲ್ಪ ಕನ್ಫ್ಯೂಷನ್ ಆಗ್ತೀರಾ, ಕನ್ಫ್ಯೂಷನ್ ಹೋಗಿಸೋದಕ್ಕೆ ಈಸಿಯಾಗಿ ನಿಮಗೆ ಅರ್ಥ ಮಾಡಿಸ್ತೀನಿ. ಆ್ಯಂಡ್ then ಆದಷ್ಟು ವಿಡಿಯೋನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ, because ಕನ್ನಡದಲ್ಲಿ ಸೋರ್ಸಸ್ಸು ಕಡಿಮೆ ಇರೋದ್ರಿಂದ ಸಿಗ್ಲಿ ಅನ್ನೋ ಉದ್ದೇಶದಿಂದ ಎಲ್ರಿಗೂ ಕೂಡ ಶೇರ್ ಮಾಡಿ ಆದಷ್ಟು. ಆ್ಯಂಡ್ then ಇವತ್ತಿನ ಸಿದ್ಧಾಂತ ಒಂದು ಸಮ ಸೀಮಾಂತ ತುಷ್ಟಿಗುಣ ಸಿದ್ಧಾಂತ ಅಂತ ನೋಡೋದಾದ್ರೆ, ಒಬ್ಬ ಅನುಭೋಗಿ ತನ್ನಲ್ಲಿರುವಂತಹ ಎಲ್ಲ ಹಣವನ್ನು ಸಂಪೂರ್ಣವಾಗಿ ಖರ್ಚು ಮಾಡಿದಾಗ, ಸೊ ನಾವೆಲ್ಲರೂ ನಾವು ನೀವು ಎಲ್ಲರೂ ಕೂಡ ಅನುಭೋಗಿಗಳಲ್ವಾ, ಸೊ ಅದನ್ನೇ ಏನು ಹೇಳ್ತಾರೆ ಅಂತಂದ್ರೆ, ಒಬ್ಬ ಅನುಭೋಗಿ ತನ್ನಲ್ಲಿರುವಂತಹ ಎಲ್ಲ ಹಣವನ್ನ ಸಂಪೂರ್ಣವಾಗಿ ಖರ್ಚು ಮಾಡಿದಾಗ ಕೊಂಡುಕೊಳ್ಳಬಹುದಾದ ಎರಡು ಸರಕುಗಳಿಂದ ಸಿಗುವಂತಹ ತುಷ್ಟಿಗುಣ ಸಮವಾಗಿರುತ್ತದೆ ಅಂತ ಹೇಳಿ ಸಿದ್ಧಾಂತವನ್ನ ಹೇಳುತ್ತೆ. ಈ ಸಿದ್ಧಾಂತವನ್ನ ಮೊದಲಿಗೆ ಗೋಸೆನ್ ರವರು ಹೇಳ್ತಾರೆ, ಗೋಸೆನ್ ರವರು ಪ್ರತಿಪಾದಿಸ್ತಾರೆ. ನಂತರ ಇದನ್ನ ಅಭಿವೃದ್ಧಿಪಡಿಸಿದವರು ಆಲ್ಫ್ರೆಡ್ ಮಾರ್ಷಲ್ ರವರು ಇದನ್ನ ಅಭಿವೃದ್ಧಿ ಪಡಿಸ್ತಾರೆ ಅಂತ ಹೇಳಿ ಹೇಳ್ಬೋದು. ಸೊ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಪದ ಪದ ನಿಮಗೆ ವರ್ಡ್ ಟು ವರ್ಡ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ತನ್ನಲ್ಲಿರುವಂಥ ಎಲ್ಲ ಹಣವನ್ನು, ಅಂದ್ರೆ ಇವಾಗ ತನ್ನ ಹತ್ರ ಐದು ಸಾವಿರ ರೂಪಾಯಿ ಇದೆ ಅಂತಂದ್ರೆ ಐದು ಸಾವಿರ ರೂಪಾಯಿನೂ ಆತ ಖರ್ಚು ಮಾಡ್ತಾನೆ ಅಂತ ಹೇಳಿ ಸಿದ್ಧಾಂತ ಹೇಳ್ತಾ ಇದೆ. ಎಲ್ಲ ಹಣವನ್ನು ಖರ್ಚು ಮಾಡಿ ಕೊಂಡುಕೊಳ್ಳಬಹುದಾದ ಎರಡು ಸರಕು, ಎಷ್ಟು ಸರಕುಗಳು ಅಂತಂದ್ರೆ ಎರಡು ಸರಕುಗಳು ಮಾತ್ರ. ಎರಡು ಸರಕುಗಳಿಂದ ಸಿಗುವಂತಹ ಸೀಮಾಂತ ತುಷ್ಟಿಗುಣ ಸೀಮಾಂತ ತುಷ್ಟಿಗುಣ ಸಮವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಸೊ ನಮ್ಮಲ್ಲಿರುವಂತಹ ಎಲ್ಲ ಹಣ, ಈ ಉದಾಹರಣೆಗೆ ನಾನು ಅಂತ ಐದು ಸಾವಿರ ಇದೆ ಅಂತಂದ್ರೆ ನಾನು ಐದು ಸಾವಿರದಿಂದ ಎರಡು ಸರಕುಗಳನ್ನ ಕೊಂಡ್ಕೊಳ್ತೀನಿ. ಉದಾಹರಣೆಗೆ ಏನು ಕೊಂಡ್ಕೋಬೋದು ಅಂತಂದ್ರೆ ಆ ಡಿಫ್ರೆಂಟ್ ಒಂದು ಒಂದಷ್ಟು ಆಪಲ್ಸ್, ಒಂದಷ್ಟು ಆರೆಂಜ್, ಈ ತರ ನಾವು ಕೊಂಡ್ಕೊಳ್ತೀನಿ ಅಂತಂದ್ರೆ ಆ ಎರಡೂ ಸರಕುಗಳಿಂದ ಸಿಗುವಂತಹ ಐದು ಸಾವಿರ ಖರ್ಚು ಮಾಡಿದ್ಮೇಲೆ ಆ ಎರಡೂ ಸರಕುಗಳಿಂದ ಸಿಗುವಂತಹ ತುಷ್ಟಿಗುಣ ಸಮವಾಗಿರ್ಬೇಕು. ಈಗ ನನಗೆ ಆಪಲಿಂದ ಫಿಫ್ಟಿ ಪರ್ಸೆಂಟ್ ಆಫ್ ಸೀಮಾಂತ ತುಷ್ಟಿಗುಣ ಸಿಗ್ತಾ ಇದೆ ಅಂತಂದ್ರೆ ಅಷ್ಟೇ ತುಷ್ಟಿಗುಣ ನಾನು ಇಲ್ಲಿಗೆ ಆರೆಂಜಲ್ಲೂ ಕೂಡ ಸಿಗಬೇಕು. ಆರೆಂಜ್ ಮತ್ತು ಆಪಲ್ ಎರಡರಲ್ಲೂ ಸಹ ಸಹ ನನಗೆ ಅಷ್ಟೇ ಒಂದು ತುಷ್ಟಿಗುಣ ಅನ್ನೋದು ಸಿಗಬೇಕು ಅಂತ ಹೇಳಿ ಹೇಳ್ತಾ ಇರುತ್ತೆ, ಸಮವಾಗಿ ಸಿಗಬೇಕು ಅಂತ ಹೇಳಿ. ಇನ್ನು ಮುಂದುವರೆದಂತೆ ಏನು ಹೇಳ್ತಾರೆ ಅಂತಂದ್ರೆ, ಪ್ರತಿಯೊಬ್ಬ ಅನುಭೋಗಿ ಕೂಡ ವಿಚಾರವಂತನಾಗಿರ್ತಾನೆ, ತುಂಬಾ ಯೋಚನೆ ಮಾಡಿ ತನ್ನ ಹಣವನ್ನ ಖರ್ಚು ಮಾಡೋನಿರ್ತಾನೆ. ಸೊ ಹಾಗಾಗಿ ತಾನು ಖರ್ಚು ಮಾಡುವಾಗ ತಾನು ಖರ್ಚು ಮಾಡುವಂತಹ ಯಾವ ಸರಕುಗಳ ಮೇಲೆ ಖರ್ಚು ಮಾಡ್ತಿದ್ದಾನೋ ಆ ಸರಕಿನ ಬೆಲೆ ಮತ್ತು ಆ ಸರಕಿನಿಂದ ಸಿಗುವಂತಹ ಸೀಮಾಂತ ತುಷ್ಟಿಗುಣ ಸಮವಾಗುವ ರೀತಿಯಲ್ಲಿ ನೋಡ್ಕೊಳ್ತಾನೆ ಒಬ್ಬ ಅನುಭೋಗಿ. ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಒಬ್ಬ ಅನುಭೋಗಿ ತನ್ನಲ್ಲಿರುವಂತಹ ಹಣವನ್ನ ಖರ್ಚು ಮಾಡಿ ಕೊಂಡುಕೋಬೇಕಾದಾಗ ಎರಡೂ ಸರಕುಗಳಿಂದ ಸಿಗುವಂತಹ ತುಷ್ಟಿಗುಣವನ್ನ, ಸೀಮಾಂತ ತುಷ್ಟಿಗುಣವನ್ನ ಅದರ ಬೆಲೆಯೊಂದಿಗೆ ಸಮಗೊಳ್ಳುವ ರೀತಿಯಲ್ಲಿ ನೋಡ್ಕೊಳ್ತಾನೆ. ಇಲ್ಲಿ ನೋಡಿ, ಎಂ ಯು ಅಂತಂದ್ರೆ ಮಾರ್ಜಿನಲ್ ಯುಟಿಲಿಟಿ, ಸೀಮಾಂತ ತುಷ್ಟಿಗುಣ. ಎಕ್ಸ್ ಸರಕು, ಎಕ್ಸ್ ಸರಕು ಮತ್ತು ವೈ ಸರಕು ಅಂತ ಹೇಳಿ ಎರಡು ಸರಕುಗಳನ್ನ ಕೊಂಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ ಅನ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ಎಂ ಯು ಅಂತಂದ್ರೆ marginal utility of X product, X ಪ್ರಾಡಕ್ಟ್ನ ಸೀಮಾಂತ ತುಷ್ಟಿಗುಣ ಬೈ ಅದರ ಬೆಲೆ, ಯಾವುದ್ರ ಬೆಲೆ? ಎಕ್ಸ್ ಸರಕಿನ ಬೆಲೆ. ಅದ್ರ ಜೊತೆಗೆ ಇಲ್ಲಿ M is equal to M Y M U Y by P Y ಅಂತಂದ್ರೆ marginal utility of Y goods by P Y ಅಂದ್ರೆ ಪಿ ಪಿ ಒಂದು ಸರಕಿನ ಸಾರಿ ವೈ ಸರಕಿನ ಬೆಲೆ ಅಂತ. ಇವೆರಡೂ ಕೂಡ ಸಮಗೊಳ್ಳುವ ರೀತಿಯಲ್ಲಿ ಅವರು ತಮ್ಮ ಹಣವನ್ನ ಖರ್ಚು ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನೊಂದ್ಸಲಿ ಸೀಮಾಂತ ತುಷ್ಟಿಗುಣ ತನ್ನ ಬೆಲೆಗೆ ಸಮವಾಗುವ ರೀತಿಯಲ್ಲಿ ಅನುಭೋಗಿ ತನ್ನ ಹಣವನ್ನ ಖರ್ಚು ಮಾಡ್ತಾನೆ. ಇದ್ರ ಮೇಲೆ ನಾವು ಸಿದ್ಧಾಂತವನ್ನ, ಇಡೀ ಸಿದ್ಧಾಂತ ನಿಂತಿರೋದು ಇದ್ರ ಮೇಲೆನೆ. ಸೊ ಹಾಗಾಗಿ ಇದನ್ನ ನೀವು ನೆನ್ಪಿಟ್ಕೋಬೇಕು. ಎಕ್ಸ್ ಸರಕಿನಿಂದ ಸಿಗುವಂತ ಸೀಮಾಂತ ತುಷ್ಟಿಗುಣ ಬೈ ಎಕ್ಸ್ ಸರಕಿನ ಬೆಲೆ, ವೈ ಸರಕಿನಿಂದ ಸಿಗುವಂತ ಸೀಮಾಂತ ತುಷ್ಟಿಗುಣ ಮತ್ತೆ ವೈ ಸರಕಿನ ಬೆಲೆ, ಇವೆರಡೂ ಕೂಡ ಸಮಗೊಳ್ಳುವ ರೀತಿಯಲ್ಲಿ ಒಬ್ಬ ವ್ಯಕ್ತಿ ತನ್ನಲ್ಲಿರುವಂಥ ಎಲ್ಲಾ ಹಣವನ್ನ ಖರ್ಚು ಮಾಡಿ ತುಷ್ಟಿಗುಣವನ್ನ ಪಡಿತಾನೆ ಅಂತ ಹೇಳಿ ಹೇಳ್ಬೋದು. ಸೊ ಇದನ್ನ ಅವ್ರು ಹೇಳಬೇಕು ಅಂತ ಅಂದಾಗ ಕೆಲವೊಂದು ಕಲ್ಪನೆಗಳನ್ನ ಮಾಡ್ಕೊಂಡಿದ್ದಾರೆ. ಈ ಕಲ್ಪನೆಗಳಿದ್ದಾಗ ಮಾತ್ರ ಒಂದು ಸಿದ್ಧಾಂತ ಅನ್ನೋದು ಅನ್ವಯ ಆಗುತ್ತೆ ಎಲ್ಲ ಕಡೆ. The first one, ಎಲ್ಲ ಅನುಭೋಗಿಗಳು ವಿಚಾರವಂತರಾಗಿರ್ತಾರೆ. ಇವ್ರ ಪ್ರಕಾರ ಎಲ್ಲ ಅನುಭೋಗಿಗಳು ಕೂಡ ತಮ್ಮ ಸರಕುಗಳನ್ನು ತಗೊಳ್ಳುವಾಗ ತುಂಬಾ ವಿಚಾರವನ್ನ ಮಾಡಿ ಯೋಚನೆ ಮಾಡಿ ಸರಕುಗಳನ್ನ ತೆಗೆದುಕೊಳ್ತಾರೆ. ನಂತರ ಹಣದ ಸೀಮಾಂತ ತುಷ್ಟಿಗುಣ ಸ್ಥಿರವಾಗಿರುತ್ತೆ. ಅಂದ್ರೆ ಹೆಚ್ಚುವರಿಯಾಗಿ ಎಷ್ಟೇ ಹಣ ಬಂದರೂ ಕೂಡ ಸಿಗುವಂತ ತುಷ್ಟಿಗುಣ ಸೇಮ್ ಇರುತ್ತೆ, ಸಮ ಇರುತ್ತೆ, ಸ್ಥಿರವಾಗಿರುತ್ತೆ, ಹೆಚ್ಚುನೂ ಆಗಲ್ಲ ಕಡಿಮೆನೂ ಆಗಲ್ಲ ಹಣದ ಸೀಮಾಂತ ತುಷ್ಟಿಗುಣ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಸೀಮಾಂತ ತುಷ್ಟಿಗುಣ ಇಳಿಮುಖವಾಗುತ್ತೆ. ಅಂದ್ರೆ ಎಕ್ಸ್ಟ್ರಾ ಸರಕುಗಳನ್ನ ಕೊಂಡುಕೊಳ್ತಾ ಹೋದಂತೆಲ್ಲ ಏನಾಗುತ್ತೆ, ಸೀಮಾ ತುಷ್ಟಿಗುಣ ಏನಾಗುತ್ತೆ, ಕಡಿಮೆ ಆಗುತ್ತಾ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಬದಲಿ ಸರಕುಗಳು ಇರೋದಿಲ್ಲ. ಅಂದ್ರೆ ಒಂದ್ ಬದಲಿ ಸರಕು ಅಂತಂದ್ರೆ ಒಂದ್ ಸರಕುನ ಬದಲಿಗೆ ಇನ್ನೊಂದು ಸರಕನ್ನ ಬದಲ ಬಳಸುವಂಥದ್ದು. ಇಲ್ಲಿ ಆ ಒಂದು ಸರಕುಗಳು ಇರೋದಿಲ್ಲ ಅಂತ. ಉದಾಹರಣೆಗೆ ಕಾಫಿಗೆ ಬದಲಿ ವಸ್ತು ಟೀ. ಸೊ ಆ ರೀತಿ ಕಾಫಿಗೆ ಬದಲಿ ವಸ್ತು ಟೀ ಇರೋ ಹಾಗೆ ಯಾವುದೇ ಬದಲಿ ವಸ್ತುಗಳು ಅನ್ನೋದು ಇರೋದಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಸೊ ಮತ್ತೊಂದು, ಅನುಭೋಗಿ ಗರಿಷ್ಠ ತೃಪ್ತಿ ಪಡೆಯಲು ಬಯಸುತ್ತಾನೆ. ಯಾವುದೇ ಒಬ್ಬ ಅನುಭೋಗಿ ತನ್ನಲ್ಲಿರುವಂಥ ಎಲ್ಲಾ ಹಣವನ್ನ ಖರ್ಚು ಮಾಡಿ ಗರಿಷ್ಠ ತೃಪ್ತಿಯನ್ನ ಪಡಿಬೇಕು ಅಂತಾನೆ ಆತ ಯೋಚನೆ ಮಾಡ್ತಾನೆ ಅಂತ ಹೇಳಿ ಈ ಸಿದ್ಧಾಂತದಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಇತರ ಅಂಶಗಳು ಸ್ಥಿರವಾಗಿರುತ್ತೆ. ಇತರ ಅಂಶಗಳು ಅಂತಂದ್ರೆ ಅದು ಅನುಭೋಗಿ ಅಭಿರುಚಿ ಇರ್ಬೋದು, ಅನುಭೋಗಿಯ ಆದಾಯ ಇರ್ಬೋದು, ಮತ್ತು ಸರ್ಕಾರದ ನೀತಿ ರೀತಿಗಳಿರ್ಬೋದು, ಇವೆಲ್ಲವೂ ಸ್ಥಿರ ಆಗಿರುತ್ತವೆ, ಯಾವೂ ಕೂಡ ಬದಲಾಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಇದನ್ನ ನಾವು ಇನ್ನೂ ಡೀಟೇಲ್ ಆಗಿ ತಿಳ್ಕೊಬೇಕು ಅಂತ ಅಂದ್ರೆ ಒಂದು ಪಟ್ಟಿಯನ್ನ ನೋಡೋಣ. Thank ಇದನ್ನ ಒಂದು ಪಟ್ಟಿಯ ಸಹಾಯದಿಂದ ವಿವರಿಸೋಣ. ಸೊ ಇಲ್ಲಿ ಪಟ್ಟಿಯಲ್ಲೂ ಕೂಡ ನಾವಿಲ್ಲಿ ಒಂದಷ್ಟು ಮ್ಯಾಥಮೆಟಿಕ್ಸ್ ಅನ್ನ ಮಾಡಬೇಕಾಗಿರುತ್ತೆ. ಸೊ ಅವಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ಹೇಳಿ ಹೇಳ್ಬೋದು.
ಇಲ್ಲಿ ನಾನು ನಾನು ಆವಾಗಲೇ ಹೇಳ್ದಂಗೆ ಒಬ್ಬ ವ್ಯಕ್ತಿ ತನ್ನ ಬಳಿ ಇರುವಂಥ ಎಲ್ಲ ಹಣವನ್ನು ಖರ್ಚು ಮಾಡಬೇಕು. ಒಬ್ಬ ವ್ಯಕ್ತಿ ಹತ್ರ ಈಗ ನಮ್ಮ ಹದಿನೈದು ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ. ಅಂದ್ರೆ ನಾವು ಸರಕುಗಳನ್ನು ಕೊಂಡ್ಕೊಳ್ಬೇಕಾದ್ರೆ ಹದಿನೈದು ರೂಪಾಯಿ ಪೂರ್ತಿ ಖರ್ಚಾಗಿರ್ಬೇಕು. ಎರಡು ಸರಕನ್ನು ತಗೊಳ್ತಾ ಇದೀವಿ, ಒಂದು ಎಕ್ಸ್ ಸರಕು ಮತ್ತೊಂದು ವೈ ಸರಕು. ಎಕ್ಸ್ ಸರಕಿನ ಬೆಲೆನೂ ಕೂಡ ಮೂರು ರೂಪಾಯಿ ಇದೆ, ವೈ ಸರಕಿನ ಬೆಲೆನೂ ಕೂಡ ಮೂರು ರೂಪಾಯಿ ಇದೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಒಬ್ಬ ಅನುಭೋಗಿ ತಾನು ಸರಕುಗಳನ್ನ ತೆಗೆದುಕೊಳ್ಬೇಕಾದ್ರೆ ಏನ್ ಹೇಳ್ತಾನೆ, ಒಂದು ಸರಕಿನಿಂದ ಸಿಗುವಂತ ಮಾರ್ಜಿನಲ್ ಯುಟಿಲಿಟಿ ಮತ್ತು ಅದರ ಪ್ರೈಸ್ ನಡುವೆ ಹೊಂದಾಣಿಕೆಯನ್ನ ಮಾಡ್ಕೊಳ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನಾವು ಬರೀ ಇವಾಗ ಎಕ್ಸ್ ಸರಕನ್ನ ಅಷ್ಟೇ ನೋಡೋಣ. ಎಕ್ಸ್ ಸರಕು ಒಂದು ಸರಕನ್ನು ತಗೊಂಡಾಗ ಹದಿನೆಂಟರಷ್ಟು ಸೀಮಾಂತ ತುಷ್ಟಿಗುಣ ಸಿಗ್ತಾ ಇದೆ, ಎರಡನ್ನ ತಗೊಂಡಾಗ ಹದಿನೈದರಷ್ಟು, ಮೂರನ್ನ ತಗೊಂಡಾಗ ಹನ್ನೆರಡರಷ್ಟು, ಅಂದ್ರೆ ಕಡಿಮೆ ಆಗುತ್ತಾ ಹೋಗುತ್ತೆ ಹೆಚ್ಚಿನ ಪ್ರಮಾಣವನ್ನು ಕೊಂಡುಕೊಳ್ತಾ ಹೋದಂತೆ. ಸೊ ಇವಾಗ ನಾವು ಎಕ್ಸ್ ಸರಕಿನ ಬೆಲೆ ಎಷ್ಟು, ಮೂರು. ನೋಡಿ ಇಲ್ಲಿ ಮಾರ್ಜಿನಲ್ ಯುಟಿಲಿಟಿ ಬೈ ಪಿ ಅಂತ. ಅದೇ ರೀತಿಲಿ ಒಂದನೇ ಸರಕನ್ನು ಕೊಂಡಾಗ ನಮಗೆ ಸ ಎಷ್ಟು ಸಿಗ್ತಾ ಇದೆ ಸೀಮಾಂತ ತುಷ್ಟಿಗುಣ ಹದಿನೆಂಟು ಬೈ ತ್ರೀ ಅಂದ್ರೆ ಇದರ ಬೆಲೆ, ಯಾವುದ್ರ ಬೆಲೆ, ಎಕ್ಸ್ ಸರಕಿನ ಬೆಲೆ. ಸೊ ಇದನ್ನ ನಾವು ಇವಾಗ ಭಾಗ ಮಾಡೋಣ. ಭಾಗ ಮಾಡಿದ್ರೆ ನಮ್ಗೆ ಎಷ್ಟು ಆನ್ಸರ್ ಸಿಗುತ್ತೋ ಅದ್ರ ಮೇಲೆ ಮಾಡುತ್ತೆ. ಮೂರಂದ್ಲಿ ಮೂರು ಆರ್ಲಿ, ಸೊ ಆರರಷ್ಟು ಅವನಿಗೆ ನಿಜ ಒಂದು ಆಕ್ಚುಲ್ ಸೀಮಾಂತ ತುಷ್ಟಿಗುಣ ಸಿಗ್ತಾ ಇದೆ. ಸೊ ಇಲ್ಲಿ ಮೂರೈದ್ಲಿ ಹದಿನೈದು, ಮೂರ್ ನಾಲ್ಕಲಿ ಹನ್ನೆರಡು, ಮೂರ್ ಮೂರ್ಲಿ ಒಂಬತ್ತು, ಮೂರೆರಡ್ಲಿ ಆರು. ಸೊ ಇದೇ ರೀತಿ ಇಲ್ಲೂ ಕೂಡ ನೋಡಿ, ವೈ ಸರಕು ಒಂದು ಸರಕನ್ನು ತಗೊಂಡಾಗ ಹದಿನೈದರಷ್ಟು ತುಷ್ಟಿಗುಣ ಸಿಗ್ತಿದೆ, ಎರಡನೇ ಸರಕನ್ನು ತಗೊಂಡಾಗ ಹನ್ನೆರಡರಷ್ಟು, ಮೂರನೇದು ಒಂಬತ್ತರಷ್ಟು, ನಾಲ್ಕನೇದು ಆರನಷ್ಟು, ಐದನೇದು ಮೂರರಷ್ಟು ತುಷ್ಟಿಗುಣ ಸಿಗ್ತಾ ಇದೆ. ಸೊ ಯಾವುದರೊಂದಿಗೆ ನಾವು ಸಮಗೊಳಿಸಬೇಕು, ಅದರ ಬೆಲೆಯೊಂದಿಗೆ. ಸೊ ವೈ ಸರಕಿನ ಬೆಲೆನೂ ಕೂಡ ಏನಾಗಿದೆ, ಮೂರು ರೂಪಾಯಿ ಅಂತ ಹೇಳಿ ಅನ್ಕೊಂಡಿದೀವಿ ನಾವು. ಸೊ ಇದನ್ನು ನಾವು ಸಿಂಪ್ಲಿಫೈ ಮಾಡಿದಾಗ ಮೂರೈದ್ಲಿ ಹದಿನೈದು, ಮೂರ್ ನಾಲ್ಕಲಿ ಹನ್ನೆರಡು, ಮೂರ್ ಮೂರ್ಲಿ ಒಂಬತ್ತು, ಮೂರೆರಡ್ಲಿ ಆರು, ಮೂರೊಂದ್ಲಿ ಮೂರು. ಸೊ ಇವಾಗ ನಮಗೆ ಇಷ್ಟೆಲ್ಲ ತುಷ್ಟಿಗುಣ ಸಿಗ್ತಾ ಇದೆ. ಅಂದ್ರೆ ನಮಗೆ ಎಕ್ಸ್ ಸರಕಿನಿಂದ ಸಿಗುವಂಥ ತುಷ್ಟಿಗುಣನೂ ಸೇಮ್ ಇರಬೇಕು, ವೈ ಸರಕಿನಿಂದ ಸಿಗುವಂಥ ತುಷ್ಟಿಗುಣನೂ ಸೇಮ್ ಇರಬೇಕು. ಸೊ ಇಲ್ಲಿ ಆರ್ ಇದೆ, ಇಲ್ಲೆಲ್ಲೂ ಆರ್ ಇಲ್ಲ, ಬೇಡ ನಮಗೆ ಆರ್ ಅನ್ನೋದು ಬೇಡ. ಈಗ ನೆಕ್ಸ್ಟ್ ಐದು ತಗೊಳ್ಳೋಣ. ಇಲ್ಲೂ ಐದಿದೆ ಮತ್ತೆ ಇಲ್ಲೂ ಐದಿದೆ. ಮತ್ತೆ ನಮ್ದು ಒಂದು ರೂಲ್ ಏನಿದೆ, ಹದಿನೈದು ರೂಪಾಯಿ ಕಂಪ್ಲೀಟ್ಲಿ ಖರ್ಚಾಗಬೇಕು. ಸೊ ಹೇಗೆ ನೋಡೋಣ ಇವಾಗ. ಈಗ ನೀವು ನಾವು ಎರಡು ಸರಕುಗಳನ್ನು ತಗೊಳ್ಳೋಣ. ಯಾವ ಸರಕು? ಎಕ್ಸ್ ಸರಕು ಎರಡು ತಗೊಳ್ಳೋಣ, ವೈ ಸರಕು ಒಂದು ತಗೊಳ್ಳೋಣ. ಎಕ್ಸ್ ಸರಕಿನ ಬೆಲೆ ಎಷ್ಟು? ಮೂರು ರೂಪಾಯಿ. ಮೂರು ಇಂಟು ಎರಡು, ಮೂರು ಸರಕುಗಳನ್ನು ತಗೋ ಮೂರು ರೂಪಾಯಿ ಇದೆ, ಎರಡು ಸರಕುಗಳನ್ನು ತಗೊಳ್ತಾ ಇದ್ದೀನಿ. ಮೂರೆರಡ್ಲಿ ಆರು ರೂಪಾಯಿ ಆಗುತ್ತೆ. ಇಲ್ಲಿ ತಗೊಳ್ಳೋದಾದ್ರೆ ಎಷ್ಟಾಗುತ್ತೆ? ಐದು ರೂಪಾಯಿ ಇದೆ, ಅಂದ್ರೆ ಐದರಷ್ಟು ಬರ್ತಾ ಇದೆ. ಎಷ್ಟು ಸರಕನ್ನ ಕೊಂಡುಕೊಂಡಿದ್ದೀವಿ? ಒಂದು ಸರಕು. ಒಂದು ಸರಕಿನ ಬೆಲೆ ಎಷ್ಟು? ಮೂರು ರೂಪಾಯಿ. ಒಂದು ಮೂರ್ಲಿ ಮೂರು, ಆರು ಮೂರು ಒಂಬತ್ತು. ಸೊ ಸಂಪೂರ್ಣವಾಗಿ ಖರ್ಚಾಗ್ತಾ ಇಲ್ಲ, ಸಂಪೂರ್ಣವಾಗಿ ಖರ್ಚಾಗ್ತಾ ಇಲ್ಲ. ಸೊ ಹಾಗಾಗಿ ಈ ಆಪ್ಷನ್ ತಗೊಳಕ್ಕೆ ಆಗಲ್ಲ. ನೆಕ್ಸ್ಟ್ ಒನ್, ನೆಕ್ಸ್ಟ್ ಬರೋಣ ನಾಲ್ಕು ಮತ್ತೆ ನಾಲ್ಕು. ಸೊ ಇಲ್ಲಿ ಎಕ್ಸ್ ಸರಕು ಮೂರು ತಗೊಳ್ಳೋಣ, ಎಕ್ಸ್ ಸರಕು ಎಷ್ಟು ತಗೊಳ್ಳೋಣ? ಮೂರು ತಗೊಳ್ಳೋಣ. ವೈ ಸರಕು ಎಷ್ಟು ತಗೊಳ್ಳೋಣ? ಎರಡು ತಗೊಳ್ಳೋಣ. ಇವಾಗ ವರ್ಕೌಟ್ ಆಗುತ್ತಾ ನೋಡೋಣ.
ನಮ್ಮ ಸರಕಿನ ಬೆಲೆ ಎಷ್ಟು? ಮೂರು ರೂಪಾಯಿ. ಸೊ ಇಲ್ಲೂ ಕೂಡ ಮೂರು ರೂಪಾಯಿ ಇದೆ. ಮೂರು ಮೂರ್ಲಿ ಒಂಬತ್ತು, ಮೂರೆರಡ್ಲಿ ಆರು, ಎಷ್ಟಾಗುತ್ತೆ? ಹದಿನೈದು ರೂಪಾಯಿ. ಸೊ ಕಂಪ್ಲೀಟ್ಲಿ ಖರ್ಚಾಗ್ತಾ ಇದೆ. ಅಂದರೆ ನಾವು ಎಕ್ಸ್ ಸರಕನ್ನ ಎಕ್ಸ್ ಸರಕನ್ನ ಮೂರು ತಗೋಬೇಕು, ವೈ ಸರಕನ್ನ ಎರಡು ತಗೋಬೇಕು ಅಂತ. So next concept, next option ಏನಿದೆ ನೋಡೋಣ ಒಂದು ಸ್ವಲ್ಪ. ಅದಾದ್ಮೇಲೆ ಇದು ಒಳ್ಳೆ ಆಪ್ಷನ್ ಇಲ್ವಾ ಅಂತ ಹೇಳಿ ನೋಡ್ತೀವಿ. ನೆಕ್ಸ್ಟ್ ನಾವು ನಾಲ್ಕು ಬೇಡ, ಇಲ್ಲಿ ಮೂರು ತಗೊಳ್ಳೋಣ. ಮೂರು ಮತ್ತೆ ಮೂರು. ಎಕ್ಸ್ ಸರಕನ್ನ ಎಷ್ಟು ತಗೊಳ್ಳೋಣ? ಎಕ್ಸ್ ಸರಕನ್ನ ನಾಲ್ಕು ತಗೊಳ್ಳೋಣ, ವೈ ಸರಕನ್ನ ಮೂರು ತಗೊಳ್ಳೋಣ. ಸೊ ಬೆಲೆ ಎಷ್ಟು? ಮೂರು ರೂಪಾಯಿ. ನಾಲ್ಕು ಮೂರ್ಲಿ ಹನ್ನೆರಡು, ಮೂರು ಮೂರ್ಲಿ ಒಂಬತ್ತು. ಸೊ ನಮಗೆ ನಮ್ಮಲ್ಲಿರುವಂಥ ಹಣಕ್ಕಿಂತ ಜಾಸ್ತಿ ಆಗ್ತಾ ಇದೆ. ಸೊ ಈ ಆಪ್ಷನ್ ಅನ್ನ ತಗೊಳ್ಳೋಣ, ಐದು ಐದು ತಗೊಳ್ಳೋಣ ಅಂದ್ರೆ ನಮ್ಮ ಅಮೌಂಟ್ ಪೂರ್ತಿ ಖರ್ಚಾಗ್ತಾ ಇಲ್ಲ. ಸರಿ ಹೋಗ್ಲಿ ಮೂರು ತಗೊಳ್ಳೋಣ ಅಂದ್ರೆ ಇಲ್ಲಿ ನಾಲ್ಕು ಸರಕುಗಳು ಮತ್ತೆ ಇಲ್ಲಿ ಮೂರು ಸರಕುಗಳನ್ನ ತಗೊಳ್ಳೋಣ ಅಂತಂದ್ರೆ ಅಲ್ಲಿ ನಮಗೆ ನಮ್ಮಲ್ಲಿರುವಂಥ ಹಣಕ್ಕಿಂತ ಜಾಸ್ತಿ ತಗೊಳ್ತಾ ಇದೆ. ಸೊ ಹಾಗಾಗಿ ನಾನು ಇವಾಗ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನನ್ನ ಒಂದು ತುಷ್ಟಿಗುಣವನ್ನ ಇಲ್ಲಿ ಸಮಗೊಳಿಸ್ತಾ ಇದ್ದೀನಿ. ಎಕ್ಸ್ ಸರಕನ್ನ ನಾನು ಎಕ್ಸ್ ಸರಕಿನ ಪ್ರಮಾಣವನ್ನ ನಾನು ಮೂರು ತಗೊಳ್ತಾ ಇದ್ದೀನಿ, ಮೂರು ತಗೊಳ್ತಾ ಇದ್ದೀನಿ. ವೈ ಸರಕಿನ ಪ್ರಮಾಣವನ್ನು ಎರಡು ತಗೊಳ್ತಾ ಇದ್ದೀನಿ. ನೋಡಿ, ಇವೆರಡು ಸಮಗೊಂಡಿದ್ಯಾ? ಇದರಿಂದ ಮೂರು ಸರಕುಗಳಿಂದ ಸಿಗುವಂಥ ತುಷ್ಟಿಗುಣ ಎಷ್ಟು? ಎಕ್ಸ್ ಸರಕಿನ ಮೂರು ಸರಕುಗಳಿಂದ ಸಿಗುವಂತಹ ತುಷ್ಟಿಗುಣ ಎಷ್ಟು? ನಾಲ್ಕು. ವೈ ಸರಕಿನ ಎರಡು ಸರಕುಗಳಿಂದ ಸಿಗ್ತಿರುವಂತಹ ತುಷ್ಟಿಗುಣ ಎಷ್ಟು? ಎರಡು ಸರಕುಗಳಿಂದ ಸಿಗ್ತಿರುವಂತಹ ತುಷ್ಟಿಗುಣ ಎಷ್ಟು? ನಾಲ್ಕು. ಸೊ ಇವೆರಡೂ ಕೂಡ ಸಮವಾದ ತುಷ್ಟಿಗುಣವನ್ನ ನೀಡ್ತಾ ಇದೆ. ಸೊ ಹಾಗಾಗಿ ನಾವೇನ್ ಮಾಡ್ಬೋದು, ಇವಾಗ ಆಪ್ಷನ್ ಅನ್ನ ಒಂದು ಎಕ್ಸ್ ಸರಕನ್ನ ಮೂರು ತಗೋಬಹುದು, ವೈ ಸರಕನ್ನ ಎರಡು ತಗೋಬಹುದು ಅಂತ ಹೇಳಿ ಹೇಳ್ಬೋದು. ಸೊ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇದನ್ನ ಒಂದು ರೇಖಾಚಿತ್ರದ ಮೂಲಕ ನೋಡೋಣ. ಸೊ ಇಲ್ಲಿ ರೇಖಾಚಿತ್ರದಲ್ಲಿ ನಾವು ಓ ಎಕ್ಸ್ ಅಕ್ಷದಲ್ಲಿ ಸರಕಿನ ಪ್ರಮಾಣವನ್ನ ತೋರಿಸ್ತಾ ಇದ್ದೀವಿ, ಓ ವೈ ಅಕ್ಷದಲ್ಲಿ ಸೀಮಾಂತ ತುಷ್ಟಿಗುಣವನ್ನ ತೋರಿಸ್ತಾ ಇದ್ದೀವಿ. ಸೊ ಇದನ್ನ ನಾವು ಹೇಗೆ ಬರಿಬೇಕು ಅಂತ ನೋಡಿ. ಸರಕಿನ ಪ್ರಮಾಣ ಎಷ್ಟು, ತುಷ್ಟಿಗುಣ ಎಷ್ಟು ಸಿಗ್ತಾ ಇದೆ. ಸೊ ಎರಡೂ ಸರಕುಗಳಿಂದ ಸಿಗ್ತಿರುವಂತಹ ತುಷ್ಟಿಗುಣ ನಮಗೆ ನಾಲ್ಕು. ಸೊ ಅವಾಗಲೇ ನಾನು ಹೇಳಿದ್ದೆ ಎರಡೂ ಸರಕುಗಳಿಂದ ಸಿಗ್ತಾ ಇರುವಂತಹ ತುಷ್ಟಿಗುಣ ನಾಲ್ಕು. ಸೊ ಹಾಗಾಗಿ ನಾಲ್ಕು ತುಷ್ಟಿಗುಣ ಅನ್ನೋದನ್ನ ಬರೆದು ಬಿಡೋಣ. ಸೊ ನಾಲ್ಕು, ಎರಡು ಸರಕುಗಳಿಂದ ಸಿಗ್ತಿರೋದು ನಾಲ್ಕು. ಸೊ ಹಾಗಾಗಿ ಯುಟಿಲಿಟಿ, ಮಾರ್ಜಿನಲ್ ಯುಟಿಲಿಟಿ ಕರ್ವ್ ಅಂತ ಹೇಳಿ ಹೇಳ್ಬೋದು ಇದನ್ನ. ಸೊ ಎರಡು ಸರಕುಗಳಿಂದ ನಾಲ್ಕರಷ್ಟು ಸೀಮಾಂತ ತುಷ್ಟಿಗುಣ ಸಿಗ್ತಿದೆ ಅಲ್ವಾ? ಸೊ ನಾಲ್ಕಕ್ಕೆ ನಾನೊಂದು ಲೈನ್ ಹೇಳ್ದಿದ್ದೀನಿ. ಇವಾಗ ನಮಗೆ ಎಕ್ಸ್ ಸರಕನ್ನ ಎಷ್ಟು ತಗೋಬೇಕು? ಎಕ್ಸ್ ಸರಕನ್ನ ಮೂರು ತಗೋಬೇಕು. ಇಲ್ಲಿದೆಲ್ಲ ಮೂರು. ಸೊ ಎಕ್ಸ್ ಸರಕನ್ನ ಮೂರು ತಗೊಂಡಾಗ ನಾಲ್ಕರಷ್ಟು ತೃಪ್ತಿ ಸಿಗುತ್ತೆ. ಎಕ್ಸ್ ಸರಕನ್ನ ಎಷ್ಟು ತಗೊಂಡಾಗ? ಎಕ್ಸ್ ಸರಕನ್ನ ಮೂರರಷ್ಟು ತಗೊಂಡಾಗ ನಾಲ್ಕರಷ್ಟು ಮಾರ್ಜಿನಲ್ ಯುಟಿಲಿಟಿ ಸಿಗುತ್ತೆ. ಅದೇ ವೈ ಸರಕು ಎಷ್ಟು ತಗೋಬೇಕು? ಎರಡು ಪ್ರಮಾಣ, ಎರಡರಷ್ಟು ತಗೊಂಡಾಗ ಏನ್ ಸಿಗುತ್ತೆ? ನಾಲ್ಕರಷ್ಟು ತುಷ್ಟಿಗುಣ ಅನ್ನೋದು ಸಿಗುತ್ತೆ. ಸೊ ಇದು ನಾಲ್ಕು ಪ್ರಮಾಣ ಅನ್ನೋದು ಮಾರ್ಜಿನಲ್ ಯುಟಿಲಿಟಿಯನ್ನ ತೋರಿಸ್ತಾ ಇದೆ. ಈ ನಾಲ್ಕು ಪ್ರಮಾಣ ಎಷ್ಟೆಷ್ಟು ಸರಕುಗಳನ್ನ ತಗೊಂಡಾಗ ಸಿಗ್ತಾ ಇದೆ? ಎಕ್ಸ್ ಸರಕನ್ನ ಮೂರು ತಗೋಬೇಕು. ಸೊ ಹಾಗಾಗಿ ಮೂರು ಮತ್ತೆ ಯುಟಿಲಿಟಿ ಕರ್ವ್ ಒಂದಾಗ ರೀತಿ ನೋಡಿದ್ದೀವಿ. ಸೊ ವೈ ಸರಕು ಎಷ್ಟು ತಗೊಳ್ಬೇಕು? ಎರಡು ಸರಕುಗಳನ್ನ ತಗೋಬೇಕು. ಸೊ ಎರಡನ್ನ ಮಾಡಿದ್ದೀವಿ. ಇವಾಗ ಏನಂತಂದ್ರೆ ಎಕ್ಸ್ ಸರಕು ಎಷ್ಟು? ಮೂರಲ್ವಾ? ಸೊ ಹಾಗಾಗಿ ಇದು ಎಕ್ಸ್ ಕರ್ವ್ ಅಂತ ಹೇಳಿ ಬರುತ್ತೆ.
X X one. So ಇದು utility curves Y Y one. ಇದಿಷ್ಟೇ ಸಮಸೀಮಾಂತ ತುಷ್ಟಿಗುಣ ಸಿದ್ಧಾಂತದ ರೇಖಾಚಿತ್ರ. ಬೇರೆ ಬೇರೆ ಪುಸ್ತಕಗಳಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಸೊ ಇಲ್ಲಿ ನೀವು ನೆನ್ಪಿಟ್ಕೋಬೇಕಾಗಿರೋದು ಇಷ್ಟೇ, ನಮ್ಮ ಹತ್ರ ಇರುವಂಥ ಎಲ್ಲ ಹಣವನ್ನು ಖರ್ಚು ಮಾಡಬೇಕು, ಎರಡು ಸರಕನ್ನು ಕೊಂಡ್ಕೋಬೇಕು, ಎರಡು ಸರಕುಗಳನ್ನ ತನ್ನ ಬೆಲೆಯೊಂದಿಗೆ ನಾವು ಮಾಪನ ಮಾಡಬೇಕು. ಎಷ್ಟು ಸರಕುಗಳನ್ನ ಕೊಂಡ್ಕೋಬೇಕು ಅನ್ನೋದು ಆ ಎಲ್ಲ ದುಡ್ಡನ್ನ ಖರ್ಚು ಮಾಡಿದಾಗ ಸಿಗಬೇಕು ನಮಗೆ. ಸೊ ಹದಿನೈದು ರೂಪಾಯಿ ಇದೆ ಅಂತ ನಾನು ಹೇಳಿದಾಗ ಹದಿನೈದು ರೂಪಾಯಿ ಮೇಲೂ ಹೋಗಬಾರ್ದು, ಹದಿನೈದು ರೂಪಾಯಿ ಕೆಳಗಡೆ ಸಂಪೂರ್ಣವಾಗಿ ಖರ್ಚಾಗಬೇಕು. ಮತ್ತೆ ಇನ್ನೊಂದು, ಎರಡೂ ಸರಕುಗಳಿಂದ ಸಿಗುವಂತಹ ಸೀಮಾಂತ ತುಷ್ಟಿಗುಣ ಸಮವಾಗಿರ್ಬೇಕು. ಎಕ್ಸ್ ಸರಕಿನಿಂದ ನಮಗೆ ನಾಲ್ಕರಷ್ಟು ತೃಪ್ತಿ ಸಿಗ್ತಾ ಇದೆ ಅಂತಂದ್ರೆ ವೈ ಸರಕಿಂದನೂ ಕೂಡ ನಮಗೆ ಅಷ್ಟೇ ತೃಪ್ತಿಯನ್ನ ಸಿಗ್ಬೇಕು, ನಾಲ್ಕರಷ್ಟು ತೃಪ್ತಿ ಅನ್ನೋದೇ ಸಿಗ್ಬೇಕು. ಸೊ ಇಲ್ಲಿ ನಿಮ್ಗೆ ಇದೊಂದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಕನ್ಫ್ಯೂಷನ್ ಹೋಗ್ಬೇಕು ಅಂತಂದ್ರೆ ನಿಧಾನಕ್ಕೆ ಒಂದ್ ಎರಡ್ ಮೂರ್ ಸಲ ಅದನ್ನ ಪಾಸ್ ಮಾಡಿ ನೋಡಿದ್ರೆ ನಿಧಾನ ನಿಮ್ಗೆ ಅರ್ಥ ಆಗುತ್ತೆ ಅಂತೇಳಿ ಹೇಳ್ಬೋದು. ಇದರ ಒಂದು ಲಾಸ್ಟ್ ಪಾಯಿಂಟ್ ಟೀಕೆಗಳನ್ನ ನೋಡೋಣ. ಟೀಕೆಗಳನ್ನ ನೋಡೋದಾದ್ರೆ ಅವ್ರು ಏನು ಗೋಸೆನ್ ಮತ್ತೆ ನಮ್ಮ ಆಲ್ಫ್ರೆಡ್ ಮಾರ್ಷಲ್ ರವರು ಏನು ಕಲ್ಪನೆಗಳನ್ನ ಮಾಡ್ಕೊಂಡಿದ್ರು ಅದೇ ಕಲ್ಪನೆಗಳು ಏನಾಗ್ತಾ ಇದಾವೆ ಅಂತಂದ್ರೆ ಟೀಕೆ ಗುರಿ ಆಗ್ತಾ ಇದೆ. The first one, ಎಲ್ಲ ಅನುಭೋಗಿಗಳು ವಿಚಾರವಂತರಲ್ಲ. ಹೌದು, ಸಾಮಾನ್ಯವಾಗಿ ನಾವು ನೋಡೋದಾದ್ರೆ ಎಲ್ಲ ಅನುಭೋಗಿಗಳು ಕೂಡ ವಿಚಾರವಂತರಾಗಿ ಇರೋದಿಲ್ಲ. ಸೊ ಇಷ್ಟು ಹಣವನ್ನ ಖರ್ಚು ಮಾಡಿದಾಗ ಇಷ್ಟೇ ಅನುಭೋಗ ಸಿಗ್ಬೇಕು, ನಾವು ಕ್ಯಾಲ್ಕುಲೇಟ್ ಮಾಡಿ ನಾವು ತಗೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಎಲ್ಲ ಅನುಭೋಗಿಗಳು ವಿಚಾರವಂತರಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಫಸ್ಟ್ ಟೀಕೆ. ಸೆಕೆಂಡ್ ಒನ್, ತುಷ್ಟಿಗುಣ ಅಳೆಯಲು ಸಾಧ್ಯವಿಲ್ಲ. ಸೊ ನಮ್ಮ ಸಿದ್ಧಾಂತದಲ್ಲಿ ತುಷ್ಟಿಗುಣ ನಾವು ಅಳತಿ ಅಳೆದಿದ್ದೀವಿ. ಎಕ್ಸ್ ಸರಕಿನಿಂದ ಎಷ್ಟು ಸಿಗ್ತಾ ಇದೆ, ವೈ ಸರಕಿನಿಂದ ಎಷ್ಟು ಸಿಗ್ತಾ ಇದೆ ಅಂದ್ರೆ ತುಷ್ಟಿಗುಣವನ್ನು ಅಳೆದಿದ್ದೀವಿ. ಆದ್ರೆ ಕೆಲವೊಬ್ಬ ಅರ್ಥಶಾಸ್ತ್ರದ ಪ್ರಕಾರ ಪ್ರಕಾರ ತುಷ್ಟಿಗುಣ ಅನ್ನೋದು ಒಂದು ಮಾನಸಿಕವಾದಂತಹ ಅಂಶ, ಹಾಗಾಗಿ ಅದನ್ನು ಅಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಒನ್, ಹಣದ ಸೀಮಾಂತ ತುಷ್ಟಿಗುಣ ಸ್ಥಿರವಾಗಿರುವುದಿಲ್ಲ. ಸಿದ್ಧಾಂತದಲ್ಲಿ ನಾವೇನ್ ಮಾಡಿದೀವಿ, ಹಣದ ಸೀಮಾಂತ ತುಷ್ಟಿಗುಣ ಸ್ಥಿರವಾಗಿರುತ್ತೆ. ಹಣದ ಸೀಮಾಂತ ತುಷ್ಟಿಗುಣ ಅಂತ ಅಂದ್ರೆ ಹೆಚ್ಚುವರಿ ಹಣ ಸಿಗುವಂತೆ ಸಿಗ್ತಾ ಇದೆ ಅಥವಾ ಆದಾಯವನ್ನ ಗಳಿಸ್ತಾ ಇದೀವಿ ಅಂತ ಅಂದ್ರೆ ಅದರಿಂದ ಸಿಗುವಂತ ಸೀಮಾಂತ ತುಷ್ಟಿಗುಣ ಕಡಿಮೆ ಆಗಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಕಡಿಮೆ ಆಗುತ್ತೆ. ಈಗ ನಾನು ಹೇಳ ಪ್ರೀವಿಯಸ್ ಕ್ಲಾಸಲ್ಲೂ ಹೇಳಿದ್ದೆ, ಅಂಬಾನಿಗೆ ತನ್ನ ಹತ್ರ ಹೆಚ್ಚು ಅಮೌಂಟ್ ಅನ್ನೋದು ಅಕ್ಯುಮುಲೇಟ್ ಆಗ್ತಾ ಇರೋದ್ರಿಂದ ಸೊ ಅವನಿಗೆ ಅವರಿಗೆ ಒಂದು ನೂರು ರೂಪಾಯಿ ಅನ್ನೋದು ಯಾವ ಮ್ಯಾಟರ್ ಅಲ್ಲ. ಅದೇ ನಮ್ಮ ಬಡವರಿಗೆ ಏನಂತಂದ್ರೆ ನೂರು ರೂಪಾಯಿ ಒಂದು ದಿನದ ಖರ್ಚು ಅಥವಾ ಎರಡು ದಿನಗಳನ್ನ ನಡೆಸುವಂಥದ್ದು ಕೆಪಾ ಕೆಪಾಸಿಟಿ ಕೂಡ ಇರುತ್ತೆ. ಸೊ ಹಾಗಾಗಿ ಸೀಮಾಂತ ತುಷ್ಟಿಗುಣ ಅಂಬಾನಿಗೆ ಅವರಿಗೆ ಅದು ಏನು ಸೀಮಾಂತ ತುಷ್ಟಿಗುಣ ಸಿಗದೇ ಇರ್ಬೋದು, ಬಟ್ ಒಬ್ಬ ಬಡವನಿಗೆ ಸೀಮಾಂತ ತುಷ್ಟಿಗುಣ ಸಿಗುತ್ತೆ. ಸೊ ಹಾಗಾಗಿ ಸೀಮಾಂತ ತುಷ್ಟಿಗುಣ ಅನ್ನೋದು ಸ್ಥಿರವಾಗಿ ಇರೋದಿಲ್ಲ. ನೆಕ್ಸ್ಟ್, ಬದಲಿ ಸರಕುಗಳು ಇರುತ್ತವೆ. ಸೊ ನಮ್ಮ ಸಿದ್ಧಾಂತದಲ್ಲಿ ಬದಲಿ ಸರಕು ಇರೋದಿಲ್ಲ. ಎಕ್ಸ್ ಸರಕಿನ ಬದಲಿಗೆ ಇನ್ನೊಂದು ವೈ ಸರಕು ಅನ್ನೋದು ಇರೋದು, ಝೆಡ್ ಸರಕು ಅನ್ನೋದು ಇರೋದಿಲ್ಲ, ಬದಲಿ ವಸ್ತುಗಳೇ ಇರೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ನಾವು ಯೂಶಲಿ ಏನಂತಂದ್ರೆ ನಮಗೆ ಸಾಕಷ್ಟು ಬದಲಿ ವಸ್ತುಗಳು ಸಿಗ್ತಾ ಇರ್ತೀವಿ. ಇವಾಗ ನೋಡಿ, ನಮ್ಮ ಪೇಸ್ಟ್, ಟೂತ್ ಪೇಸ್ಟ್ಗಳೆಲ್ಲ ಹಲವಾರು ಬದಲಿ ವಸ್ತುಗಳು, ಯಾವ್ದು ಒಂದು ಬ್ರ್ಯಾಂಡ್ ತಗೊಂಡ್ರೆ ಇನ್ನೊಂದಷ್ಟು ಬ್ರ್ಯಾಂಡ್ಗಳು ಸಿಗುತ್ತೆ. ಸೊ ಪೌಡರಿಂದ ಹಿಡಿದು ಪ್ರತಿಯೊಂದು ಸರಕನ್ನು ನೋಡಿದಾಗ ಕೂಡ ನಮಗೆ ಬದಲಿ ವಸ್ತುಗಳು ಸಿಗ್ತಾನೆ ಹೋಗ್ತಾ ಇರ್ತವೆ. ಸೊ ಹಾಗಾಗಿ ನಿಜ ಜೀವನದಲ್ಲಿ ಇದು ಸರಿನೇ, ಇದು ಒಂದು ಕಾಲ್ಪನಿಕವಾದುದು ಅಂತಲೇ ಹೇಳ್ಬೋದು. ಇಷ್ಟು ನಮ್ಮ ಸಮ ಸೀಮಾಂತ ತುಷ್ಟಿಗುಣ ಸಿದ್ಧಾಂತವಾಗಿತ್ತು. ಸೊ ನಿಮ್ಗೇನಾದರೂ ಡೌಟ್ ಇತ್ತು ಅಂತಂದರೆ ಪ್ಲೀಸ್ ಕೆಳಗಡೆ ಕಮೆಂಟ್ ಮಾಡಿ. ಇಲ್ಲ ಮೇಡಮ್, ನಮ್ಗೆ ಇಂಥ ಪಾಯಿಂಟ್ ಅರ್ಥ ಆಗಿಲ್ಲ ಅಂತಂದರೆ ನಿಜವಾಗ್ಲೂ ಅದಕ್ಕೊಂದು ವೀಡಿಯೋ, ಒಂದು ಸಿಂಪಲ್ ವೀಡಿಯೋ, ಒಂದು ಫೈವ್ ಮಿನಿಟ್ಸ್ ವೀಡಿಯೋ ಮಾಡಿ, ಸೊ ಅದನ್ನು ಕೂಡ ಹಾಕ್ಕೊಡುವಂಥ ಪ್ರಯತ್ನನ ಮಾಡ್ತೀನಿ. Thank you.